ಕರ್ನಾಟಕ ರಾಜ್ಯದ ಎಲ್ಲ ಶಿಕ್ಷಕ ಬಳಗಕ್ಕೆ ಇವತ್ತು ಏನಪ್ಪಾ ಅಂದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ದಿನ. ಸಮಸ್ತ ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತಾ ಎಲ್ಲರಿಗೂ ಆ ಗುರು ಅನ್ಸ ಅಂದ್ರೆ ಒಂದು ಅಕ್ಷರವನ್ನ ಕಲಿಸಿದಾತನೇ ಗುರು ಅಂತೇಳಿ ನಾವೇನ ಏನ್ ಭಾವಿಸ್ತೀವಿ. ಪ್ರತಿಯೊಬ್ರು ಇಲ್ಲಿ ನಮ್ಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರಾಗಿರ್ಬೋದು ಅಥವಾ ಗುರುಗಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಆ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಏನಪ್ಪಾ ಅಂದ್ರೆ ನಾವು ಗುರುವಿನ ಸ್ಥಾನದಲ್ಲಿ ನಾವೇನ್ ಪಾತ್ರ ಭಾವಿಸ್ತೀವಿ. ಎಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳನ್ನ ತಿಳಿಸುತ್ತಾ, ಸೊ ಇವತ್ತಿನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಲೈವ್ ಅಂತೇಳಿ ನಾನು ಭಾವಿಸ್ತೀನಿ. ಸುಮಾರು ದಿನಗಳಿಂದ ನಾನು ಆ ಲೈವ್ ಅನ್ನ ಬಂದಿರ್ಕಿಲ್ಲ. ಬಹಳಷ್ಟು ಅಭ್ಯರ್ಥಿಗಳು ಆ, ಸುಮಾರು ವಿಚಾರಗಳ ಬಗ್ಗೆ ಸರ್ ನಮ್ಗೆ ಕ್ಲಾರಿಟಿ ಕೊಡ್ರಿ ಅಂತೇಳಿ ಆ ಭಾವಿಸ್ತಾ ಇರ್ತಿಲ್ಲ. ಸೊ ಅದಕ್ಕೆ ಇವತ್ತಿನ ಒಂದು ಲೈವ್ ಅನ್ನ ನಾನು ಆ, ಬಂದಿದ್ದೀನಿ. ನಿಮ್ಮ ಏನಾದ್ರೂ ಸಮಸ್ಯೆಗಳು ಇದ್ರೆ, ಸೊ ನೇಮಕಾತಿಗೆ ಸಂಬಂಧಪಟ್ಟಂತೆ ಶಿಕ್ಷಕರಿಗೆ ಯಾಕೋ ಡಿಲೇ ಆಗ್ತಿದೆ, ಮತ್ತೆ ಇದಕ್ಕೊಂದಿಷ್ಟು ಸೊಲ್ಯೂಷನ್ ಅನ್ನು ನಾನು ತೆಗೆದುಕೊಂಡು ಬಂದೀನಿ. ಆ, ಮತ್ತೆ tet ಬಗ್ಗೆ ಸುಮಾರು ಅಭ್ಯರ್ಥಿಗಳು tet sir ಆಗತ್ತೆ ಇಲ್ಲ ಅಂತೇಳಿ ಬಹಳಷ್ಟು ಜನ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು tet ಅಂತೇಳಿ ಕು- ಆ, ನೀವೇನಪ್ಪಾ ಅಂದ್ರೆ ಆ, ಇದೀರಿ. ಆಮೇಲೆ ಒಬ್ಬರು tet ಆಗಿಲ್ಲ, ಫಸ್ಟ್ ಪೇಪರ್ ಆಗಿಲ್ಲ ಬಹಳಷ್ಟು ಜನರದ್ದು. ಅದಕ್ಕೆ tet ಬಗ್ಗೆ ನಿಮ್ಗೆ ಅಪ್ಡೇಟ್ ಅನ್ನ ನಾನು ಕೊಡ್ಲಿಕ್ಕೆ ಬಂದಿದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಗುರುಪೂರ್ಣಿಮೆಯ ಶುಭಾಶಯಗಳು ಸರ್. ಓಕೆ, ಸೊ ಇವತ್ತು ಆ, ಮುಖ್ಯವಾಗಿ ಸರ್ಕಾರದ ಒಂದು ಅಸಡ್ಡೆ ನೀತಿಯಿಂದ ತುಂಬಾ ಒಂದು ಅಭ್ಯರ್ಥಿಗಳಿಗೆ ಬಹಳಷ್ಟು ಏನಪ್ಪಾ ಅಂದ್ರೆ ಪ್ರಾಬ್ಲಮ್ ಆಗ್ತಿದೆ. ಆ, ಈ ರೀತಿ ಸಚಿವರು ದಿನಕ್ಕೊಂದು ಹೇಳಿಕೆಯಿಂದ ಬಹಳಷ್ಟು ಶಿಕ್ಷಕರಾಗಲಿಕ್ಕೆ ಹೊರಟಿದೀವಲ್ಲ ನಾವೆಲ್ಲ, ಬಹಳಷ್ಟು ನಿರಾಶೆಯನ್ನ ಮೂಡಿಸ್ತಾ ಇದೆ. ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಮತ್ತೆ ಆಂತರಿಕವಾಗಿ ನಾವು ನೋಡಿದಾಗ, ಅಂದ್ರೆ ಒಳಗಡೆ ಸರ್ಕಾರದ ಒಂದು ಮಟ್ಟದಲ್ಲಿ, ಅಧಿಕಾರಿಗಳ ಮಟ್ಟದಲ್ಲಿ ನೋಡಿದಾಗ ನೇಮಕಾತಿ ಆಗುವುದೇ ಏನಪ್ಪಾ ಅಂದ್ರೆ ಬಹಳಷ್ಟು ಸಂಶಯಗಳಿದೆ. ಸ್ನೇಹಿತರೆ, ಇದು ಬಹಳಷ್ಟು ನೋವಿನಿಂದ ಹೇಳ್ತಕ್ಕಂಥ ಮಾತು. ಆ ಅದಕ್ಕೆ ಆ, ಈ- ಈ ಹಿಂಗ್ ಇದೇ ರೀತಿ ಪರಿಸ್ಥಿತಿ ಮುಂದುವರೆದ್ರೆ, ಸೊ ಸಚಿವರು ಏನಪ್ಪಾ ಅಂತಂದ್ರೆ ರಾಜಕೀಯ ಒಂದು ಉದ್ದೇಶಕ್ಕೋಸ್ಕರ ಅವ್ರು ಏನಪ್ಪಾ ಅಂದ್ರೆ ಡೈಲಾಗ್ ಅನ್ನ ಹೊಡಿತಾನೆ ಇರ್ತಾರೆ ಪ್ರತಿದಿನ. ಬಟ್ ಇವ್ರ ಮೇಲೆ ನಾವು ನಂಬ್ಕೊಂಡು ಆ, ನಾವು ಕುಳಿತುಕೊಂಡ್ರೆ ಮುಂದಿನ ನಮ್ಮ ಒಂದು ಭವಿಷ್ಯ ಏನಾಗತ್ತೆ? ಮತ್ತೆ ಆ, ಈಗಾಗಲೇ ಬಹಳಷ್ಟು ಜನರದ್ದು ವಯೋಮಿತಿ ಮೀರ್ತಾ ಇದೆ. ಸೊ ಇದನ್ನ ನಾವು ಗಮನಿಸಿದಾಗ, ಬಹಳಷ್ಟು ವ್ಯಕ್ತಿಗಳ ಜೊತೆ ಚರ್ಚೆ ಮಾಡಿದಾಗ ಅವ್ರ ಏನ್ ಪಾತ್ರ ಒಂದಿಷ್ಟು ಸಲಹೆಗಳನ್ನ ನಮ್ಗೆ ಕೊಟ್ಟಿದ್ದಾರೆ. ಸೊ ಅವುಗಳನ್ನ ಹೇಳಲಿಕ್ಕೆ ಏನ್ ಪಾತ್ರ ನಾನು ಇವತ್ತು ನಿಮ್ ಮುಂದೆ ನಾನು ಲೈವ್ ಬಂದೀನಿ. ಆ ಸ್ನೇಹಿತರೆ, ಕಾಲ್ಫರ್ಮ್ ಆಗ್ಬೇಕು ಅಂತಂದ್ರೆ ನಮ್ಗೆ ನಮ್ ಮುಂದಿರ್ತಕ್ಕಂತ ಒಂದೇ ಒಂದು ಆಪ್ಷನ್ಸ್ ಯಾವ್ದು ಅಂತಂದ್ರೆ ಅದು ಕೋರ್ಟ್ ಮೊರೆ ಹೋಗೋದು. ಕೋರ್ಟ್ ದಿಂದ ಸರ್ಕಾರಕ್ಕ ಒಂದು ನಿರ್ದೇಶನವನ್ನ, ಡೈರೆಕ್ಷನ್ ತಂದಾಗ ಮಾತ್ರ ಕಾಲ್ಫರ್ಮ್ ಆಗತ್ತೆ. ಅದು ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ನಾನ್ ಕಲ್ಯಾಣ ಕರ್ನಾಟಕ ಆಗಿರ್ಬೋದು. ಸಚಿವರಿಗೆ ಒಂದೇ ಒಂದು ಉತ್ತರ, ಒಂದೇ ಒಂದು ಆ, ಏನು ಅಸ್ತ್ರ ಸಿಕ್ಕಿದೆ ಅಂತಂದ್ರೆ, ಹಿಂದೆ ಆಗಿರ್ತಕ್ಕಂತ ನೇಮಕಾತಿಯನ್ನ ಒಂದನ್ನು ಬಿಟ್ಟು ಹೇಳುವುದನ್ನ ಬಿಟ್ರೆ ಅವ್ರಲ್ಲಿ ಯಾವುದೂ ಇಲ್ಲ. ಅದು ಹಿಂದೆ ಇವ್ರದ್ದು ಇವ್ರದ್ದು ಸಹ ಅದು ನೇಮಕಾತಿ ಅಲ್ಲ. ಆದ್ರೆ ಇಲ್ಲಿ ಸಫರ್ ಆಗತಕ್ಕಂಥವ್ರು ಯಾರಂದ್ರೆ ಈ ನೋಡ್ರಿ, ಒಂದು ನೋವಿನ ಸಂಗತಿ ಇವತ್ತು ಚರ್ಚೆ ಮಾಡ್ ಮಾಡ್ತೀನಿ ಸ್ನೇಹಿತರೆ. ಒಂದು ವಿಚಾರ ಬಹಳಷ್ಟು ನನಗೆ ಅಭ್ಯರ್ಥಿಗಳು ಭೇಟಿ ಆದ್ರು. ಇವ್ ಅಂದ್ರೆ ಏನಾಗತ್ತೆ ಅಂದ್ರೆ, ಈ ಬಿ ಪಿ ಎಡ್ ಅನ್ನ ಮುಗಿಸ್ಕೊಂಡಂತವ್ರಿಗೆ, ಈ C P Ed B P Ed ಅನ್ನ ಮುಗಿಸ್ಕೊಂಡಂತವ್ರಿಗೆ ಅವ್ರಿಗೆ ಒಂದು ರಿಕ್ರೂಟ್ಮೆಂಟ್ ಸಿಕ್ಕೇ ಇಲ್ಲ. ಅವ್ರು ಆಲ್ರೆಡಿ ಪಾಪ ಏಜ್ ಆಗಿ ಅವ್ ಆ ಪಾಪ ಎಂತ ಒಂದು ಸ್ಥಿತಿಗತಿ ಒಳಗಿದ್ದಾರೆ ಅಂದ್ರೆ ಬಹಳಷ್ಟು ನೋವಾಗತ್ತೆ. ಎಷ್ಟೋ ಅಭ್ಯರ್ಥಿಗಳು ಆ ಒಂದು ಹೊಲ ಮಾರಿ ಮತ್ತೆ ಮನಿಗಳನ್ನ ಮಾರಿ ಬಿ ಪಿ ಎಡ್ ಕೋರ್ಸ್ ಅನ್ನ ಮುಗಿಸ್ಕೊಂಡಂತವ್ರಿಗೆ ಅವ್ರ ಏಜಿನ ಭಾರ ಆಗ್ತಾ ಇದೆ. ಇದೆಲ್ಲ ಬಹಳಷ್ಟು ನೋವಿನ ಸಂಗತಿ. ಅದಕ್ಕೆ ಆ ಏನ್ ಮಾಡೋಣ ಅಂತೇಳಿ ನಾವು ಒಂದಿಷ್ಟು ಅಭಿಪ್ರಾಯಗಳನ್ನ ಕೇಳಿದಾಗ, ಸೊ ಬೆಸ್ಟ್ ಒಂದು ಸೊಲ್ಯೂಷನ್ ಏನಂದ್ರೆ ಕಾನೂನಿನ ಮೊರೆ ಹೋಗುವುದು, ಕೋರ್ಟ್ಗೆ ನಾವು ಪಿ ಐ ಎಲ್ ಹಾಕುವುದು. ಸೊ ನಿಮ್ಗೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಸೊ ನಾವು ಪಿ ಐ ಎಲ್ ನ ಹಾಕ್ತಿವಿ, ಈಗ ಚರ್ಚೆ ಮಾಡ್ತಾ ಇದ್ದೀವಿ. ಮತ್ತೆ ಈ ಕಾನೂನು ಮೊರೆ ಹೋಗೋದು ಅಷ್ಟು ಸುಲಭ ಅಲ್ಲ ಸ್ನೇಹಿತರೆ. ನಿಮ್ಗೆ ಪದೇ ಪದೇ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದಿಷ್ಟು ಪೂರ್ವ ತಯಾರಿಗಳು ಬಹಳಷ್ಟು ಮುಖ್ಯ. ನಾವು ಪೂರ್ವ ತಯಾರಿನ ಮಾಡ್ಕೊಂಡಿವಿ, ಆಲ್ರೆಡಿ ಮಾಡ್ಕೊಂಡಿವಿ. ಡ್ರಾಫ್ಟ್ ಅನ್ನ ಬರ್ಸ್ತಾ ಇದ್ದೀವಿ. ಡ್ರಾಫ್ಟ್ ಬರ್ಸೋದ್ರ ಮೂಲಕ ಏನಪ್ಪಾ ಅಂದ್ರೆ ನಾವು ಕೋರ್ಟ್ಗೆ ಮೊರೆ ಹೋಗಿ ದಾ- ಅದು ಈಗ ಆಗ್ಲೇ ಏನ ಆ ಬೆಂಗಳೂರ ಏನ ಬೆಂಗಳೂರಲ್ಲಿರ್ತಕ್ಕಂಥ ಹೈಕೋರ್ಟ್ಗೆ ಮತ್ತೆ ಎರಡು ಏನ್ ಪೀಠಗಳದಾವಲ್ಲ, ಗುಲ್ಬರ್ಗ ಮತ್ತು ಧಾರವಾಡ ಪೀಠಗಳಿಗೆ ಅಟ್ ಎ ಟೈಮ್ ಹಾಕ್ಬೇಕಂತೇಳಿ ಅನ್ ಎಲ್ಲಾ ಒಂದು ಸಲಹೆ ಸೂಚನೆಗಳು, ಡ್ರಾಫ್ಟ್ ಬರ್ಸೋದಾಗಿರ್ಬೋದು, ಮತ್ತೆ ಈಗ ಸಿ ಎಸ್ ಅವರಿಗೆ ಒಂದು ಮನವಿ ಕೊಡೋದು, ಪಿ ಆರ್ ಎಸ್ ಗೆ ಒಂದು ಕಾಲ್ಫರ್ ಮಾಡಿರ್ತಾರೆ ಒಂದು ಮನವಿ ಕೊಡೋದು, ಅದೆಲ್ಲ ಪ್ರೊಸೆಸ್ ಇರುತ್ತೆ. ಅವುಗಳನ್ನ ಏನಪ್ಪಾ ಅಂತ ನಾವು ತಯಾರನ್ನ ಮಾಡ್ಕೋತಾ ಇದೀವಿ. ನಿಮ್ಗೆ ಇದೊಂದು ಆ ನಾನ್ ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಕಾನೂನಿನ ಮೂಲಕ ಮೊರೆ ಹೋಗಿಲ್ಲ ಅಂತಂದ್ರೆ ಯಾವುದೇ ನೇಮಕಾತಿಗಳು ನಿಮ್ಗೆ ಆಗೋದೇ ಇಲ್ಲ. ಇದು ನೂರಕ್ ನೂರ್ ಸತ್ಯ ಸ್ನೇಹಿತರೆ. ಒಳಗಡೆ ಆಂತರಿಕವಾಗಿರ್ತಕ್ಕಂತ ಒಂದು ಸ ಒಂದು ಪ್ರಾಬ್ಲಮ್ ಅನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನೊಂದ್ ಏನಂತಂದ್ರೆ, ಒಂದಿಷ್ಟು ಕಾಮನ್ ಆಗಿ ಒಂದಿಷ್ಟು ಜನ ಏನಾಗತ್ತಂದ್ರೆ, ಲಾಸ್ಟ್ ಟೈಮ್ ಹೇಳಿದ್ರು ಯಾರು, ನಾನು ಈ ರೀತಿ ಟಿ ಟಿ ಇಷ್ಟು ಡಿಲೇ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ, ಆ ನಾವು ಅದಕ್ಕೆ ಅಪ್ರೋಚೇ ಮಾಡಿಲ್ಲ. ಹೇಳ್ಬೇಕಂದ್ರೆ ನಿಮ್ಗೆ ನಾವು ಟಿ ಟಿ ಮಾಡ್ರಿ ಅಂತೇಳಿ ಅಪ್ರೋಚೇ ಮಾಡಿಲ್ಲ ಇಲಾಖೆಗೆ. ಬಟ್ ಅವ್ರ ಏನ್ ಪಾತ್ರ ಒಂದಿಷ್ಟು ಜನ ನಮ್ಗೆ ಏನ್ ಹೇಳಿದ್ರು, ಸರ್ ನೀವು ಏನು ಮಾಡ್ಬೇಡ್ರಿ, ತನ ಅದ್ರ ಪಾಡಿಗೆ ತನ ಆಗತ್ತೆ ಅಂತ ಅಂದ್ರು. ಮತ್ತೆ ಎಲ್ಲಿ ಆಯ್ತು? ಟಿ ಟಿ ನಡೆಯೋದೇ ಇಲ್ಲ ಸ್ನೇಹಿತರೆ. ಟಿ ಟಿ ಎರಡ್ ಸಾವಿರದ ಇಪ್ಪತ್ತೈದರ ಟಿ ಟಿ ಹಂಡ್ರೆಡ್ ಪರ್ಸೆಂಟ್ ನಡೆಯೋದಿಲ್ಲ.
ಇದು ನೂರಕ್ ನೂರ್ ಸತ್ಯ. ನಿವೃತ್ತರಾಗಿರ್ತಕ್ಕಂಥ ಡಿ ಡಿ ಅವ್ರು ಏನಪ್ಪಾ ಅಂದ್ರೆ ಈ ಒಂದು ಒನ್ ಅವರ್ ಹಿಂದ್ಗಡೆ ಏನಪ್ಪಾ ಅಂದ್ರೆ ಭೇಟಿಯಾದ್ರು. ಇಲಾಖೆ ಅದು ಸಿ ಎಸ್ ಎಸ್ ಎಲ್ ಸುಮ್ನೆ ಏನಪ್ಪಾ ಅಂದ್ರೆ ಖಾಲಿ ಕೂತಿದೆ. ಅಲ್ಲಿ ಒಂದಿಷ್ಟು ಗೊಂದಲಗಳನ್ನ ಹಾಕೊಂಡು ಟಿ- ಏನೋ ಆನ್ಲೈನ್ ಮಾಡ್ಬೇಕು, ಆಫ್ಲೈನ್ ಮಾಡ್ಬೇಕು, ಆ ಒಂದಿಷ್ಟು ಸಮಸ್ಯೆ ಆದ್ರೆ ಅಲ್ಲಿ ಅಧಿಕಾರಿಗಳ ಮಟ್ಟದಲ್ಲಿ ಪಿ ಆರ್ ಎಸ್ ಅವ್ರಿಗೆ ಒಂದಿಷ್ಟು ಸಮಸ್ಯೆ, ಅವ್ರಿಗೆ ಟಿ ಟಿ ಆನ್ಲೈನ್ ಮಾಡ್ತಿದಾರೆ ಅಂತೇಳಿ ನಮ್ಮನ್ನೇ ಕೇಳ್ತಾ ಇದಾರೆ ಅವ್ರು. ಮತ್ತೆ ಅವ್ರಿಗೆ ಇದು ಕ್ಲಾರಿಟಿ ಇಲ್ಲ, ಮಿನಿಸ್ಟ್ರಿಗಂತೂ ಮೊದಲೇ ಕ್ಲಾರಿಟಿ ಇಲ್ಲ, ಮಿನಿಸ್ಟ್ರಿಗಂತೂ ಮೊದಲೇ ಕ್ಲಾರಿಟಿ ಇಲ್ಲ. ಟಿ ಟಿ ಅನ್ನೋದು ಒಂದು ಎಕ್ಸಾಮ್ ನಮ್ಮಲ್ಲೇ ಒಂದು ಇಲಾಖೆಯೊಳಗೆ ಬರ್ತೈತಿ ಅನ್ನುವಂತ ಕಾನ್ಸೆಪ್ಟ್ ಕನಿಷ್ಠ ಮಟ್ಟದ ಜ್ಞಾನ ಸಹಿತ ಅವ್ರಿಗಿಲ್ಲ. ಅದಕ್ಕೆ ನಾವೇನಾದ್ರೂ ಇಟ್ಟರಲ್ಲೇ ಅಪ್ರೋಚ್ ಮಾಡಿ ಮಿನಿಸ್ಟರ್ ಹತ್ರ ಹೋಗಿದ್ರ, ಮತ್ತೆ ಪಿ ಆರ್ ಎಸ್ ಕೇಳಿದೀವಿ, ಸೆಕ್ರೆಟರಿ ಹೇಳಿದೀವಿ, ಬಟ್ ಮಿನಿಸ್ಟರ್ ಲೆವೆಲ್ ಆಮೇಲೆ ಅಲ್ಲಿ ಏನು ಪಿ ಎಸ್ ಇದಾರಲ್ಲ, ಮಿನಿಸ್ಟರ್ ಪಿ ಎಸ್ ಅವ್ರಿಗೆ ಏನಾದ್ರು ಹೇಳಿದ್ರೆ ಇಷ್ಟರಲ್ಲೇ ಏನಪ್ಪಾ ಅಂದ್ರೆ ಟಿ ಟಿ ಮಾಡಿಸ್ಬೋದಾಗಿತ್ತು. ಯಾರೋ ಒಬ್ಬ ಒಂದ್ ಇಬ್ರು ಮೂರ್ ಮಂದಿ ಸರ್ ನೀವ್ ಏನ್ ಹೇಳ್ಬೇಡ್ರಿ, ತನ್ನ ಅದ್ರ ಪಾಡಿ ತನ್ನ ಅಕ್ಕೈತೆ ತಂದ್ ಅಂತ ಹೇಳ್ಬಿಟ್ರು. ಅದಕ್ಕೆ ನಾವು ಏನಪ್ಪಾ ಅಂದ್ರೆ ಸುಮ್ನೆ ಕೂತ್ಕೊಂಡಿವಿ. ಅದು ಇದುವರೆಗೆ ಆಗುದಿಲ್ಲ. ಇನ್ನು ಮುಂದೆ ಏನಪ್ಪಾ ಅಂದ್ರೆ ಇದು ಇಪ್ಪತ್ತೈದರವರೆಗೆ ಇಪ್ಪತ್ತೈದರ ಟಿ ಇ ಟಿ ಅಂತೂ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಇದಕ್ಕ ನಮ್ಮ ಒಂದು ಅಭ್ಯರ್ಥಿಗಳ ಒಂದು ಆಕಾಂಕ್ಷೆಗಳು ಯಾವ ಒಬ್ಬ ಹೇಳ್ತಿರ್ತಾನಂತಂದ್ರೆ ನಾನು ನಾನು ಅದಕ್ಕೆ ಒಪ್ಪೋದು, ನಾನು ಸುಮ್ನೆ ಕುಳ್- ಕುಳಿತುಕೋದಿಲ್ಲ. ಯಾಕಂದ್ರೆ ಬಹಳಷ್ಟು ಆಕಾಂಕ್ಷಿಗಳು ಫೋನ್ ಮಾಡಿ ಸರ್ ನಮ್ಗೆ ದಯಮಾಡಿ ಟಿ ಇ ಟಿ ಆಗ್ಲೇಬೇಕು ಅಂತೇಳಿ ಆ ಸುಮಾರು ದಿನ ಪ್ರತಿದಿನ ಕಾಲುಗಳನ್ನ ನನ್ಗ ಬರ್ತಾ ಇದಾವ ಬರ್ತಾ ಇದಾವ. ಮತ್ತೆ ಕಮೆಂಟ್ಗಳು ನೋಡಿದ್ರು ಸಹಿತ ಏನಪ್ಪಾ ಅಂದ್ರ ನನಗದು ಮನಸ್ಸು ತಡ್ಲಿಲ್ಲ. ಆ ಕಾರಣಕ್ಕಾಗಿ ನಾನು ಒಂದು ಏನಪ್ಪಾ ಅಂದ್ರೆ ನಿಮ್ಗೆ ಇದೇ ಒಂದು ನಾಳೆ ಅಥವಾ ನಾಡಿದ್ದು ಒಂದು ಡೇಟ್ ಅನ್ನ ಕೊಡ್ತೀವಿ. ಒಂದ್ ಡೇಟ್ ಅನ್ನ ಕೊಟ್ಟು ಆ ಮಿನಿಸ್ಟರ್ ಆಯ್ತು, ಮತ್ತೆ ಈಗ ಸೆಕ್ರೆಟರಿಗೆ ಆಯ್ತು, ಆಮೇಲೆ ಈಗ ಏನು ಪಿ ಎಸ್ ಇದಲ್ಲ ಅವ್ರಿಗೆ ಏನಪ್ಪಾ ಅಂದ್ರೆ ನಾವು ಟಿ ಇ ಟಿ ಮಾಡ್ಲೇಬೇಕು ಅಂತೇಳಿ ನಮ್ಮ ಎಲ್ಲರೂ ಒಂದು ಆಸ್ಪಿರೆಂಟ್ ಗಳನ್ನ ತೆಗೆದುಕೊಂಡು ಹೋಗುವಂತ ಒಂದು ಪ್ರಯತ್ನ ನಾವು ಮಾಡ್ತೀವಿ. ಅದು ಏನಪ್ಪಾ ಅಂತಂದ್ರೆ ನೀವೆಲ್ಲ ಅಭ್ಯರ್ಥಿಗಳು ಆಕಾಂಕ್ಷಿಗಳು ಬಂದ್ರೆ ಮಾತ್ರ, ಬರ್ಲಿಲ್ಲ ಅಂತಂದ್ರೆ ಅದನ್ನು ಅದಕ್ಕೂ ಏನಪ್ಪಾ ಅಂದ್ರೆ ನಾವು ಕೊಡೋದಿಲ್ಲ. ಅಲ್ಲಿ ನಂಬರ್ಸ್ ಅಂತೇಳಿ ಒಂದ್ ಬೇಕಾಗತ್ತೆ, ನಂಬರ್ಸ್ ಬೇಕಾಗತ್ತೆ. ಆ ನಂಬರ್ಸ್ ಅನ್ನ ತೆಗೆದುಕೊಂಡು ಹೋದಾಗ ಅವ್ರಿಗೆ ಮನವರಿಕೆ ಮಾಡಿ ಒಂದೂವರೆ ವರ್ಷಗಳಿಂದ ಟಿ ಇ ಟಿ ಆಗಿಲ್ಲ ಅಂತೇಳಿ ಹೇಳಿದಾಗ ಅವ್ರ ಗಮನಕ್ಕೆ ತಂದ್ರೆ ಮಾತ್ರ ಇದು ಸಾಧ್ಯ ಆಗತ್ತೆ. ಇದನ್ನ ನಾವೇನಪ್ಪಾ ಅಂತಂದ್ರೆ ಆ ಅಭ್ಯರ್ಥಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಬರ್ಬೇಕು. ಪ್ರತಿಯೊಬ್ರು ಏನಪ್ಪಾ ಅಂದ್ರೆ ಬಂದ್ರೆ ಮಾತ್ರ ಇದನ್ನ ನಾನು ಮಾಡ್ಲಿಕ್ಕೆ ಸಾಧ್ಯ. ವೈಯಕ್ತಿಕವಾಗಿ ನನಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಕೆಳಗೆ ಏನಪ್ಪಾ ಅಂದ್ರೆ ನಂಬರ್ ಇದೆ ನಂದು, ಕೆಳಗಡೆ ಡಿಸ್ಪ್ಲೇ ಆಗ್ತಿದೆ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನೀವು ಬರ್ತೀನಂದ್ರೆ ಮಾತ್ರ ಎಷ್ಟು ಜನ ಬರ್ತಾರಲ್ಲ ಅದನ್ನ ನೋಡ್ಕೊಂಡು ಏನಪ್ಪಾ ಅಂದ್ರೆ ನಾವು ಪ್ಲಾನ್ ಅನ್ನ ಮಾಡ್ತೀವಿ. ಒಂದು ಡೇಟ್ ಅನ್ನ ಕೊಡ್ತೀವಿ, ನೀವು ಏನಪ್ಪಾ ಅಂದ್ರೆ ಆ ಡೇಟ್ಗೆ ಬಂದು ಮಿನಿಸ್ಟರ್ನ ಭೇಟಿಯಾಗಿ ಮತ್ತೆ ಬೇರೆ ಇದ್ದಾರೆ, ನಾವು ಹೆಂಗ್ ಮಾಡಿಸ್ಬೇಕು ಅನ್ನೋದು ನಮ್ಗೆ ಎಲ್ಲಾ ಪ್ಲಾನ್ ಮಾಡ್ಕೊಂಡಿವಿ. ಆದ್ರೆ ಬರುವಂತ ಪ್ರಯತ್ನದಲ್ಲಿ ನೀವು ಏನಪ್ಪಾ ಅಂದ್ರೆ ಇರ್ಬೇಕಾಗತ್ತೆ. ಇದೊಂದು. ಇನ್ನ ಕಾನೂನು ಮೂಲಕ ನಾವೇನಪ್ಪಾ ಅಂದ್ರೆ ಕೋರ್ಟ್ಗೆ ರಿಟ್ ಅರ್ಜಿ ಹಾಕ್ತಾ ಇದೀವಿ. ತಮ್ಮ ಸಹಕಾರ ಮತ್ತು ಸಲಹೆಗಳಿಗೆ ನಾವು ಯಾವತ್ತೂ ಏನಪ್ಪಾ ಅಂದ್ರೆ ಮುಕ್ತವಾಗಿದ್ದೀವಿ. ಯಾವುದೇ ಸಲಹೆಗಳನ್ನು ಕೊಡ್ರಿ, ಸಹಕಾರವನ್ನು ನಿಮ್ಗೆ ಏನಪ್ಪಾ ಅಂದ್ರೆ ಏನ್ ಅನ್ಸ್ತದಲ್ಲ ಅದನ್ನ ಕೊಡ್ರಿ, ನಾವೆಲ್ಲ ಏನಪ್ಪಾ ಅಂದ್ರೆ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ರೆಡಿ ಇದೀವಿ. ಇನ್ನೊಂದ್ ಏನಂತಂದ್ರೆ ಸಿ ಅಂಡ್ ಆರ್ ಯಾವಾಗ ಬರ್ತದ ಅಂತೇಳಿ ಸುಮಾರು ಜನರ ಪ್ರಶ್ನೆ ಆಗಿದೆ. ಈಗ ಎಲ್ಲ ಇಲಾಖೆಗಳಲ್ಲಿ ಸಿ ಅಂಡ್ ಆರ್ ಪ್ರಿಪರೇಷನ್ ನಡೀತಾ ಇದೆ.
ನಮ್ದು ಶಾಲಾ ಶಿಕ್ಷಣದ್ದು ಏನಪ್ಪಾ ಅಂದ್ರೆ ಸಿ ಎನ್ ಆರ್ ರೆಡಿ ಇದೆ. ಅವ್ರು ಯಾವತ್ತು ಬೇಕಾದ್ರೂ ಅಪ್ಲೋಡ್ ಮಾಡ್ಬೋದು. ಇನ್ನೊಂದು ನಾಲ್ಕು ದಿವಸನಾಗ ಮಾಡ್ಬೋದು, ಇನ್ನೊಂದು ಹದಿನೈದು ದಿವಸ ಒಳಗಡೆ ಏನಪ್ಪಾ ಅಂದ್ರೆ ಒಟ್ಟಿನಲ್ಲಿ ಸಿ ಎನ್ ಆರ್ ಸದ್ಯಕ್ಕೆ ಏನಪ್ಪಾ ಅಂದ್ರೆ ಬರುತ್ತೆ. ಇದು ನೂರಕ್ಕೆ ನೂರು ಸತ್ಯ. ಅದರಲ್ಲಿ ninety plus ten percent, hundred percent hundred percent ಅಲ್ಲಿ ninety percent C E T percent ಏನಪ್ಪಾ ಅಂದ್ರೆ ಬ್ಯಾಕಪ್, ಟೆನ್ ಪರ್ಸೆಂಟ್ ಬ್ಯಾಕಪ್ ಅಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ಫೈವ್ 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 ಪರ್ಸೆಂಟ್ ಅಲ್ಲಿ ಟಿ ಇ ಟಿ ಆಗತ್ತೆ. ಇನ್ನ ಬ್ಯಾಕಪ್ ಏನಪ್ಪಾ ಅಂದ್ರೆ ಕೇವಲ ಫೈವ್ ಪರ್ಸೆಂಟ್. ಇದು ಮೈಕ್ರೋ ಬ್ಯಾಕಪ್ ಫೈನಲ್ ಅಂತೇಳಿ ನಾನು ಹಿಂದಿನ ತರಗತಿಯಲ್ಲಿ ನಿಮ್ಗೆ ಹೇಳಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ಇನ್ನ ಕೋರ್ಟ್ಗೆ ಮೊರೆ ಹೋಗ್ತಾ ಇದ್ದೀವಿ. ಕಾನೂನದೊಂದು ಏನಪ್ಪಾ ಅಂದ್ರೆ ಅದು ನಮ್ಗೆ ಕಾನೂನು ಮೂಲಕನ ಏನಪ್ಪಾ ಅಂದ್ರೆ ನಾವು ಇದಕ್ಕ ಶಿಕ್ಷಕರ ನೇಮಕಾತಿ ಮಾಡ್ಕೋಬೇಕಂತೇಳಿ ಪಣ ತೊಟ್ಟಿವಿ, ಇದನ್ನ ಮಾಡೇ ಮಾಡ್ತೀವಿ. ಇನ್ನ ನೆಕ್ಸ್ಟ್ ಓಕೆ, ಸೊ ಏನಾದ್ರು ಎನಿ ಡೌಟ್ಸ್? ಹಾ, ಸುಮಾರು ಜನರು ನೋಡ್ರಿ, ಇದು ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನೀವ್ ಯಾರು ಬರ್ತಾನಂತ ಹೇಳ್ತಿರಲ್ಲ, ಮೋರ್ ದೆನ್ ಅಭ್ಯರ್ಥಿಗಳು ಬಂದ್ರೆ ಮಾತ್ರ ಟಿ ಇ ಟಿ ಆಗತ್ತೆ. ಇಲ್ಲಾಂದ್ರೆ ಸಾಕಷ್ಟು ಜನರ ಅಧಿಕಾರಿಗಳದ್ದು ನಂಬರ್ ಕೊಡ್ತೀನಿ ನಿಮಗೆ, ಗ್ರೂಪ್ ಅಲ್ಲಿ ಹಾಕ್ತೀನಿ, ಕೇಳ್ರಿ. ಯಾರು ಈ ಸಲ ಟಿ ಇ ಟಿ ಆಗೋದಿಲ್ಲ ಅಂತ ಹೇಳ್ತಾ ಇದಾರೆ. ಇದು ನೂರಕ್ ನೂರ್ ಸತ್ಯ. ಯಾರಿಗೆ T E T hundred percent T E T sir ನಮ್ಗೆ ಬೇಕೇ ಬೇಕು ಅನ್ನೋರು ಏನಪ್ಪಾ ಅಂತಂದ್ರೆ ಆ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡ್ತೀವಿ ನಿಮ್ಗೋಸ್ಕರ ನಿಮ್ಗೋಸ್ಕರ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡ್ತೀವಿ, ಒಂದು ಶೆಡ್ಯೂಲ್ ಅನ್ನ ಹಾಕೋತೀನಿ. ಅವತ್ತೇನಪ್ಪಾ ಅಂದ್ರೆ ಎಲ್ರಿಗೂ ಅದ್ರ ಬಗ್ಗೆ ಆ ಹೇಳಿ, ಸೊ ಟಿ ಇ ಟಿನ ಇದೇ ಒಂದು ಮುಂದಿನ ತಿಂಗಳಲ್ಲಿ ಮಾಡ್ತಾರೆ ಅಂತೇಳಿ ಒಂದು ಮನವಿ ಪತ್ರ ಕೊಡೋಣ. ಅದಕ್ಕೆ ಅವ್ರು ಏನಪ್ಪಾ ಅಂತಂದ್ರೆ ಏನ್ ಹೇಳ್ತಾರೆ ನೋಡ್ಬೇಕಾಗತ್ತೆ. ಮಾಡಿಸ್ತೀವಿ, ಖಂಡಿತ ಮಾಡಿಸ್ತೀವಿ. ಬಟ್ ಹೆಚ್ಚಿನ ಪ್ರಮಾಣದಲ್ಲಿ ಅಭ್ಯರ್ಥಿಗಳು ಬರಬೇಕು. ನನಗೆ ವೈಯಕ್ತಿಕವಾಗಿ ಕಾಲ್ ಮಾಡಿ ನಾವೇನಪ್ಪಾ ಅಂದ್ರೆ ನಿಮ್ದು ನಿಮ್ದು ಡೀಟೇಲ್ ನನಗೆ ಕಳ್ಸ್ಬೇಕು ಅಂದಾಗ ಮಾತ್ರ ಇದು ಆಗತ್ತೆ. ನೋಡ್ರಿ, ಆ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಕೋಚಿಂಗ್ ಸೆಂಟರ್ಗಳಿವೆ. ಬಟ್ ಕೋಚಿಂಗ್ ಸೆಂಟರ್ಗಳು ಆ ನಮಗೂ ಹೆಲ್ಪ್ ಮಾಡೋದಿಲ್ಲ, ಮತ್ತೆ ಸರ್ಕಾರದಲ್ಲಿ ಏನಪ್ಪಾ ಅಂದ್ರೆ ಮಟ್ಟದಲ್ಲಿ ಅದನ್ನ ಗಮನ ಸೆಳೆಯುವಂತ ಪ್ರಯತ್ನನೂ ಮಾಡೋದಿಲ್ಲ. ಈ ಸಾಕಷ್ಟು ಕೋಚಿಂಗ್ ಸೆಂಟರ್ಗಳು ಇರೋದ್ರಿಂದ ಒಂದು ನೇಮಕಾತಿ ಮಾಡೋದಾಗಿರ್ಬೋದು, ಒಂದು ಪ್ರತಿಭಟನೆ ಮಾಡೋದಾಗಿರ್ಬೋದು, ಯಾವ ಕೋಚಿಂಗ್ ಸೆಂಟರ್ಗಳು ಮುಂದೆ ಬರೋದಿಲ್ಲ. ಸೊ ಇಟ್ಟನ್ನ ಅರ್ಥ ಮಾಡ್ಕೊಳ್ಳಿ ನೀವು. ನಿಮ್ಮ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿ ಮತ್ತೆ ಆ ಮಕ್ಕಳ ಗುಣಾತ್ಮಕ ಶಿಕ್ಷಣ ಮತ್ತು ಶಿಕ್ಷಕರ ಸಮನ್ವಯ ವೇದಿಕೆ ಸಂಘಟನೆ ಸೊ ಆ ಕೆಲಸವನ್ನ ಮಾಡ್ತಾ ಇದೆ. ಬಹಳಷ್ಟು ನೀವು ಹೆಮ್ಮೆ ಪಡುವಂತದ್ದಿದೆ. ಯಾಕಂದ್ರೆ ಇದುವರೆಗೆ ಸರ್ಕಾರದ ಮಟ್ಟದಲ್ಲಿ ಈ ರೀತಿ ಪ್ರಯತ್ನವನ್ನ ನಾವು ಏನಪ್ಪಾ ಅಂದ್ರೆ ಹೊಸದಾಗಿ ಮಾಡ್ತಾ ಇದ್ದೀವಿ. ಓಕೆ, ಸೊ ನಿಮ್ಮ ಏನು ಭರವಸೆ ಇಟ್ಟಿರಲ್ಲ, ಆ ಭರವಸೆಗೆ ನಾವು ಏನಪ್ಪಾ ಅಂದ್ರೆ ಯಾವುದೇ ಕಾರಣಕ್ಕೂ ಆ ಯಾವುದೇ ಕಾರಣಕ್ಕೂ ಆ, ನಿಮ್ಮ ನಂಬಿಕೆಗೆ ನಾವೇನಪ್ಪಾ ಅಂದ್ರೆ ಚ್ಯುತಿಯನ್ನ ತರೋದಿಲ್ಲ. ಸೊ ಕನಿಷ್ಠ ಮಟ್ಟದಲ್ಲಿ ನೀವೇನಾದ್ರೂ ಅಭ್ಯರ್ಥಿಗಳು ಬಂದ್ರೆ ಟಿ ಇ ಟಿನು ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ತೀವಿ. ಅದು ಆ ಏನಂತಂದ್ರೆ ಆಫ್ಲೈನ್ ಆಗ್ಬೇಕು. ಸೊ ಅದನ್ನ ನಾ ಏನಪ್ಪಾ ಅಂದ್ರೆ ನಮ್ಮ ಒಂದು ಸಂಘಟನೆ ಜೊತೆಗೆ ಮಾತನಾಡಿದ್ದೇನೆ. ಇನ್ನು ನೆಕ್ಸ್ಟ್ ಏನಾದ್ರು ಸಮಸ್ಯೆಗಳಿದ್ರೆ ಹೇಳಿ. ಸೊ ಇನ್ನ ಒಳ ಮೀಸಲಾತಿ.
ಅದ್ರದ್ದೊಂದು ಸಮಸ್ಯೆ. ಒಳ ಮೀಸಲಾತಿ ಮುಗಿಯೋ ಮುಗಿಯತ್ತು ಮುಗಿಯತ್ ಮುಗಿ ಮುಗಿ ಮುಗಿಯೋದಿಲ್ಲ ಅಂತೇಳಿ ಸುಮಾರು ಜನರ ಅಭ್ಯರ್ಥಿಗಳ ಗೊಂದಲ ಇದೆ. ಸೊ ಇನ್ನು ನಾವು ಏನಪ್ಪಾ ಅಂದ್ರೆ ಒಳ ಮೀಸಲಾತಿ ಏನಾದ್ರೂ ಈ ತಿಂಗಳಲ್ಲಿ, ಈ ಮಂತ್ ಅಲ್ಲಿ ಏನಾದ್ರೂ ಮುಗಿಲಿಲ್ಲ, ಸರ್ಕಾರಕ್ಕೆ ವರದಿ ಆಯೋಗ ಕೊಡ್ಲಿಲ್ಲ ಅಂತಂದ್ರೆ, ನಾನು ಬೆಳಗ್ಗೆ ಏನಪ್ಪಾ ಅಂದ್ರೆ ಅಕ್ಸಾ ಸಂಘಟನೆಯ ಅಧ್ಯಕ್ಷರ ಜೊತೆ ಮಾತಾಡಿದೀನಿ. ಒಂದು ದೊಡ್ಡ ಪ್ರಮಾಣದಲ್ಲಿ ಏನಪ್ಪಾ ಅಂದ್ರೆ ನಾವು ಒಂದು ಹೋರಾಟವನ್ನ ಮಾಡೋಣ ಅಂತೇಳಿ. ಯಾವಾಗ ನಾವು ಬೀದಿಗಿಳಿತೀವಿ ಅವಾಗ ಮಾತ್ರ ಇದು ಸಾಧ್ಯ ಆಗತ್ತೆ. ಇಲ್ಲ ಅಂದ್ರೆ ಇವ್ರು ಏನಪ್ಪಾ ಅಂದ್ರೆ ಹಂಗೆ ಮುಂದೆ ತಳ್ಕೊಂಡು ಹೋಗ್ತಾ ಇದಾರೆ. ನಮಗೆ ವಿಶ್ವಾಸ ಇದೆ ನೈಂಟಿ ನೈನ್ ಪರ್ಸೆಂಟ್ ಈ ತಿಂಗಳಲ್ಲಿ ಇದು ಒಳ ಮೀಸಲಾತಿ ಮುಗಿಯುತ್ತೆ. ಇನ್ನೊಂದು ಎರಡು ತಿಂಗಳಲ್ಲಿ ಏನಪ್ಪಾ ಅಂದ್ರೆ ಎರಡು ತಿಂಗಳ ಆಫ್ಟರ್ ಟೂ ಮಂತ್ ರಿಕ್ರೂಟ್ಮೆಂಟ್ ಎಲ್ಲಾ ಸ್ಟಾರ್ಟ್ ಆಗ್ಬಹುದು ಅಂತೇಳಿ ನಾವು ಒಂದು ವಿಶ್ವಾಸನ ಇಟ್ಕೊಂಡಿವಿ. ಅಕಸ್ಮಾತ್ ಏನಾದ್ರೂ ಆಗ್ಲಿಲ್ಲ ಅಂತಂದ್ರೆ ನಾವೊಂದು ಒಂದು ಪ್ಲೇಸ್ ಅನ್ನ ಆಲ್ರೆಡಿ ಏನಪ್ಪಾ ಅಂದ್ರೆ ಗುರ್ತ ಮಾಡಿದೀವಿ. ಆ ಪ್ಲೇಸ್ ಅಲ್ಲಿ ದೊಡ್ಡದಾಗಿರ್ತಕ್ಕಂತ ಒಂದು ಎಲ್ರೂ ಏನಪ್ಪಾ ಅಂದ್ರೆ ಬೀದಿಗಳದ್ದು ಹೋರಾಟ ಅನಿವಾರ್ಯ ಇದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್. ಫಸ್ಟ್ ಯಾವ್ದು ಮಮತಾ ರವಿ ಅವರೇ, ಫಸ್ಟ್ ಯಾವ್ದು ಕಾಲಕ್ಕೆ ಅಂತ ಹೇಳಕ್ಕಾಗಲ್ಲ. ಈಗ ಕಾಲ್ ಆಗೋದೇ ಏನಪ್ಪಾ ಅಂದ್ರೆ ದೊಡ್ಡ ಚಾಲೆಂಜಿಂಗ್ ಇದೆ, ಕಾಲ್ಫರ್ಮ್ ಆಗೋದೇ ಚಾಲೆಂಜಿಂಗ್ ಇದೆ. ನಿಮ್ಗೆ ಸಚಿವರು ಏನಪ್ಪಾ ಅಂದ್ರೆ ಸ್ಟೈಲಿಶ್ಗೋಸ್ಕರ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಅವ್ರಿಗೆ ನಂಬರ್ಸ್ ಕ್ಲಾರಿಟಿ ಗೊತ್ತಿಲ್ಲ, ಇನ್ ಯಾವಾಗ ಕಾಲ್ ಮಾಡ್ತಾರೆ ಹೇಳಿ ಅವರು. ಸೊ ಕೋರ್ಟ್ ದಿಂದ ಡೈರೆಕ್ಷನ್ ತರಬೇಕು, ಸಿ ಎಂ ಅವ್ರ ಗಮನಕ್ಕೆ ತರಬೇಕು. ಸಚಿವರ ಮೇಲೆ ನಮ್ಗೆ ಒಂದು ಕವಡೆ ಕಾಸಿನ ಕಿಮ್ಮತ್ತಷ್ಟು ನಮ್ಗೆ ಅವ್- ಅವ್ ಇಲ್ಲ, ಅವ್ರಲ್ಲಿ ಅವ್ರ ಮೇಲೆ ಇಲ್ಲ, ವಿಶ್ವಾಸನೇ ಇಲ್ಲ. ಬಟ್ ನಮಗೆ ಮಿನಿಸ್ಟರ್ ಇದು ಸಚಿವ ಸಿ ಎಂ ಅವ್ರನ್ನ ಭೇಟಿ ಆಗ್ಬೇಕು, ಸಿ ಎಸ್ ಅವ್ರನ್ನ ಭೇಟಿ ಆಗ್ಬೇಕು, ಅವ್ರಿಗೊಂದು ಅಕ್ವಿಸಿಷನ್ ಒಂದು ಮೆಮೊರಂಡಮ್ ಕೊಡ್ಬೇಕು, ಕೋರ್ಟ್ ಮೂಲಕ ನಾವು ಕಾಲ್ಫರ್ ಮಾಡ್ಸೇ ಮಾಡಿಸ್ಬೇಕು ಅಂತ ಒಂದ್ ಪಣ ತೊಟ್ಟಿವಿ. ಅದು ನಮಗೆ ಏನಪ್ಪಾ ಅಂದ್ರೆ ಮುಂದಿರ್ತಕ್ಕಂಥದ್ದು. ಟಿ ಟಿ ಆಗ್ಬೇಕಂದ್ರೆ ಹೇಳಿದ್ರೆ ನಿಮ್ಗೆ ಪದೇ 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 ಹೇಳಿಲ್ಲ ಸ್ನೇಹಿತರೆ, ಟಿ ಟಿ ಆಗ್ಬೇಕಂದ್ರೆ ಒತ್ತಡ ಹಾಕ್ಬೇಕು ಮಿನಿಸ್ಟರ್ ಮೇಲೆ, ಸೆಕ್ರೆಟರಿ ಮೇಲೆ. ಪದೇ ಪದೇ ಹೋದಾಗ ಇವು ಕೆಲಸ ಆಗತ್ತೆ, ನಿಯೋಗವನ್ನ ತೆಗೆದುಕೊಂಡು ಹೋದಾಗ ಕೆಲಸ ಆಗತ್ತೆ. ಅವ್ರ ಗಮನಕ್ಕೆ ಇಲ್ಲ ಟಿ ಇ ಟಿ ಮಾಡ್ಬೇಕಂತೇಳಿ. ನೋಡ್ರಿ, ಸಿ ಎಸ್ ಎಸ್ ಎಲ್ ದವರು ಒಬ್ರು ಏನಪ್ಪಾ ಅಂದ್ರೆ ನಿವೃತ್ತರಾಗಿರ್ತಕ್ಕಂಥವ್ರು, ಡಿ ಡಿ ಅವ್ರು ಏನಪ್ಪಾ ಅಂದ್ರೆ ಸಾಯಂಕಾಲ ಸಿಕ್ಕಿದ್ರು. ಏ, ಇಲ್ಲ ಟಿ ಇ ಟಿ ಈ ಸಲ ಅವ್ರು ಮಾಡೋದು ಅಂತ ಚಾನ್ಸ್ ಇಲ್ಲ ಅಂತ ಹೇಳಿ ಅಂದ್ರು. ಅದಕ್ಕೆ ಮತ್ತೆ ಒಂದು ಸೊಲ್ಯೂಷನ್ ಏನ್ ಹೇಳಿದ್ರೆ ಅಂದ್ರೆ ಒಂದು ಒತ್ತಡ ಹಾಕ್ರಿ, ಮತ್ತೆ ಯಾರಾದ್ರೂ ಜ- ಜನಪ್ರಿಯ ನಾಯಕರನ್ನ ಮೂಲಕ ಏನಪ್ಪಾ ಅಂದ್ರೆ ಸೆಕ್ರೆಟರಿ ಹೇಳ್ಸ್ರಿ ಅಂತಂದ್ರು. ಆದ್ರ ಅದನ್ನ ಮಾಡೋಣ, ಖಂಡಿತ ಅದಾಗತ್ತೆ. ಓಕೆ, ಎನಿ ಏನಾದ್ರು ಡೌಟ್? ಬೇಗ ಆದ್ರೂ ಯಾವ ತಿಂಗಳಲ್ಲಿ ಆರಂಭ ಆಗುತ್ತೆ ಸುರು ಸರ್? ಎಕ್ಸಾಕ್ಟ್ ಆಗಿ ಡೇಟ್ ಅನ್ನ ಹೇಳಕ್ ಆಗೋದಿಲ್ಲ, ತಿಂಗಳನ್ನ ಹೇಳಕ್ ಆಗೋದಿಲ್ಲ ಸ್ನೇಹಿತರೆ. ಇಲ್ಲಿ ಒಳ ಮೀಸಲಾತಿದು ಒಂದು ಯಕ್ಷ ಪ್ರಶ್ನೆಯಾಗಿ ಬಿಟ್ಟಿದೆ. ಒಂದು ಮೂರ್ ನಾಲ್ಕು ಮೂರ್ ತಿಂಗಳಲ್ಲೋ ನಾಲ್ಕು ತಿಂಗಳಲ್ಲೋ ಈ ಪ್ರೊಸೆಸ್ ಮುಗಿಬಹುದು ಅಂತೇಳಿ ನಾವೆಲ್ಲ ಅನ್ಕೊಂಡಿವಿ. ಅಕಸ್ಮಾತ್ ಈ ತಿಂಗಳಲ್ಲಿ ಏನಾದ್ರು ವರದಿ ಕೊಡ್ಲಿಲ್ಲ ಅಂತಂದ್ರೆ ನಾವೆಲ್ಲರೂ ಒಂದು ಸಂಘಟನೆ, ನಮ್ಮ ಸುಮಾರು ಸಂಘಟನೆಗಳಿದೆ ಅಲ್ಲ, ಸೊ ಎಲ್ಲರೂ ಸಂಘಟನೆಗಳನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗಿ ಒಂದು ಏನಪ್ಪಾ ಅಂದ್ರೆ ಒಂದು ದೊಡ್ಡದಾಗಿರ್ತಕ್ಕಂಥ ಪ್ರಯತ್ನ ಪ್ರತಿಭಟನೆ ಸರ್ಕಾರಕ್ಕೆ ಮುಟ್ಸೋಣ ನಾವು. ಓಕೆ, ಏನಾದ್ರು ಡೌಟ್ ಇದೆನಾ ಸ್ನೇಹಿತರೆ?
ಏನಾದ್ರು ಡೌಟ್ ಇದೆ ರೀ? ಮರುವಿನ ಕಾಯಿಲೆ ಇದೆ ಸರ್ ಶಿಕ್ಷಣ ಮಂತ್ರಿಗಳಿಗೆ. ಏನು ಮಾಡಕ್ಕಾಗಲ್ಲ ಸರ್. ಈ ಈ ವ್ಯವಸ್ಥೆ ಈ ರೀತಿ ಇರೋದ್ರಿಂದ ಇದನ್ನು ನಾವು ಅನುಸರಿಸ್ಕೊಂಡು ಹೋಗ್ಲೇಬೇಕಾಗತ್ತೆ. ಸರ್, ನಂದು D Ed D Ed first paper pass ಆಗಿದೆ. pstr ನಮಗೂ ನಮಗೂ ಎಲಿಜಿಬಲ್ ಮಾಡಬೇಕು. ಹಾ, ಬಿ ಎಡ್ ಆಗಿದೆನಾ? ನೋಡ್ರಿ, ಇದು ಡಿಸೈಡ್ ಸರ್ಕಾರ ಮಾಡುತ್ತೆ, ನಾವು ಮಾಡಕ್ಕಾಗಲ್ಲ. ಸರ್ಕಾರದ ನಿಯಮಗಳಲ್ಲಿ ಎನ್ ಸಿ ಟಿ ನಿಯಮಗಳು ಏನಿರ್ತಾವಲ್ಲ ಅದ್ರ ಪ್ರಕಾರ ಮಾಡ್ಬೇಕಾಗತ್ತೆ. Okay sir. Additional additional list ಇವಾಗ ಯಾವುದೇ ತೀರ್ಮಾನಗಳಾಗಿಲ್ರಿ. ಕೋರ್ಟ್ ಮೂಲಕ ಒಂದು ಬರ್ಬೇಕಂತೇಳಿ ಒಂದಿಷ್ಟು ಹಿಂದೆ ಇರ್ತಕ್ಕಂಥ ಸೆಕ್ರೆಟರಿ ಅವರು ಹೇಳಿದ್ರು. ಬಟ್ ಇವಾಗ ಏನಾಗಿದೆ ಅಂತಂದ್ರೆ ಮೇಡಮ್ ಅವರು ಏನಾದ್ರು ಒಂದು ವಿಶೇಷವಾಗಿ ಒಂದು ಆ, ವಿಶೇಷ ಆದ್ಯತೆ ಮೇಲೆ ಮಾಡ್ತೀವಿ ಅಂತೇಳಿ ಅದನ್ನು ಹೇಳ್ತಾ ಇದಾರೆ ನೋಡಿ. ಬಟ್ ಅಡಿಷನಲ್ ಲಿಸ್ಟ್ ಇವಾಗ ಏನು ತೀರ್ಮಾನಗಳನ್ನು ತೆಗೆದುಕೊಳ್ಳೋದಿಲ್ಲ. Physical teacher hundred percent call ಮಾಡ್ತಾರೆ ನಿಮಗೆ. ಯಾರು ಫಿಸಿಕಲ್ ಎಜುಕೇಶನ್ ಅನ್ನ ನೀವು B P Ed, C P Ed, B D P Ed ಏನ್ ಮುಗಿಸ್ಕೊಂಡ್ ಕೂತಿರಲ್ಲ, ಸೊ ಅವ್ರಿಗೆ ಒಂದು ಬಂಪರ್ ಆಫರ್ ಇದೆ. ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ಕರೆದ್ರೆ ಕಾಲ್ಫಾರ್ಮ್ ಆಗಿರ್ಕಿಲ್ಲ. ಇವಾಗ ಕಾಲ್ಫಾರ್ಮ್ ಆಗ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ನೋಡ್ರಿ, ಆ C P Ed or D P Ed ಏನಿದೆ ಅಲ್ಲ, ಅಲ್ಲೂ ಸಹಿತ ಸಿಇಟಿ ಮಾಡ್ತಕ್ಕಂತ ಚಾನ್ಸ್ ಇದೆ. ಸಿಇಟಿ ಮಾಡ್ತಕ್ಕಂತ ಚಾನ್ಸ್ ಇದೆ. ಸೊ ಅದಕ್ಕೆ ನಾವು ಒಂದು ಕೋಚಿಂಗ್ ತರಬೇತಿಯನ್ನು ಸಹಿತ ಏನಪ್ಪಾ ಅಂತಂದ್ರ ಆರಂಭ ಮಾಡಿದೀವಿ. ಸೊ ನೀವೇನಪ್ಪಾ ಅಂದ್ರೆ ಕ್ಲಾಸ್ ಅನ್ನ ಸ್ಪರ್ಧಾ ಕಾಶಿ ಪ್ಲೇ ಸ್ಟೋರ್ ಹೋದ್ರೆ ನಮ್ದೊಂದು ಆಪ್ ಸಿಗತ್ತೆ ನಿಮಗೆ, ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ. ಅಲ್ಲಿ ನೀವೇನಪ್ಪಾ ಅಂದ್ರೆ ಅದನ್ನ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಕ್ಲಾಸ್ಗೆ ಸೇರ್ಬಹುದು. ಓಕೆನಾ? ಮತ್ತೆ ಡೌಟ್ ಏನಾದ್ರು ಇದ್ರೆ ಹೇಳಿ. ಮಾಡ್ಬೋದು ಸರ್. ಯಾವುದು category? B P Ed, B A B P Ed category ಮೇಲೆ ಹೋಗುತ್ತಾರೆ. ಎಸ್ ಸಿ ಎಸ್ ಟಿ ಇದ್ರೆ ಫೋರ್ಟಿ ಫೈವ್ ಪರ್ಸೆಂಟು, ಅದರ್ಸ್ ಇದ್ರೆ ಫಿಫ್ಟಿ ಪರ್ಸೆಂಟ್ ಇರಲೇಬೇಕಾಗತ್ತೆ. ಹೊಸದಲ್ಲಿ ವರದಿ ಕೊಟ್ಟ ನಂತರ ಎಷ್ಟು ತಿಂಗಳು? ವರದಿ ಕೊಟ್ಟ ನಂತರ ಮತ್ತೆ ಏನಪ್ಪಾ ಅಂದ್ರೆ ಸರ್ಕಾರ ಎಕ್ಸೆಪ್ಟ್ ಮಾಡ್ಕೋದ್ರ ಮೇಲೆ ಹೋಗುತ್ತೆ. ಬೇಗ ಬೇಗ ಮುಗಿಸ್ಬೇಕಾದ್ರೆ ಒಂದೇ ತಿಂಗಳಲ್ಲೇ ಮುಗಿಸ್ಬೋದು. ಆ, ಬಿಂದು ಆಗ್ಬೇಕು ರೀ, ಅದು ಏನಪ್ಪಾ ಅಂದ್ರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹೆಚ್ಚು ಕಡಿಮೆ ಒಂದು ಎರಡು ತಿಂಗಳ. ಬಟ್ ಇಲ್ಲಿ ಎಲ್ಲವೂ ಇಚ್ಛಾಶಕ್ತಿ ಮೇಲೆ ಇರ್ತಕ್ಕಂಥದ್ದು, ಸರ್ಕಾರದ ಇಚ್ಛಾಶಕ್ತಿ ಮೇಲೆ ಇದು ಇರ್ತಕ್ಕಂಥದ್ದು. ನೋಡ್ರಿ, ಆಂಧ್ರ ಈಗ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಎರಡೂ ರಾಜ್ಯಗಳಲ್ಲಿ ಅವ್ರು ಜಾರಿ ಮಾಡಿದ್ದಾರೆ ಒಳ ಮೀಸಲಾತಿ. ಅವರು ಏನಂದ್ರೆ ಮೂರ್ ನಾಲ್ಕು ತಿಂಗಳಲ್ಲಿ ಏನಪ್ಪಾ ಅಂದ್ರೆ ಪ್ರೊಸೆಸ್ ಮುಗಿಸ್ಬಿಟ್ರು. ಇಚ್ಛಾಶಕ್ತಿಯಲ್ಲಿ ಏನಪ್ಪಾ ಅಂದ್ರೆ ಇತ್ತು.
ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಆಗುತ್ತೆ ರೀ, ಕಲ್ಯಾಣ ಕರ್ನಾಟಕ ಭಾಗ ಆಗುತ್ತೆ. ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏನ್ ಐದ್ ಸಾವಿರ ಅಂತೇಳಿ ಡೈಲಾಗ್ ಹೊಡ್ತಾ ಇದ್ರಲ್ಲ ಸಾಹೇಬ್ರು, ಅದೆಲ್ಲ ಏನಪ್ಪಾ ಅಂತಂದ್ರೆ ಈ ನಾವು ಕೋರ್ಟ್ ಮೂಲಕನ ಮಾಡಿಸ್ಬೇಕು ಮತ್ತೆ ಹೆಚ್ಚಿನ ಪೋಸ್ಟ್ಗಳನ್ನ ಮಾಡಿಸ್ಬೇಕು ಅಷ್ಟೇ. ಬಿಕಾಮ್ದವ್ರಿಗೆ ಹೇಳಿದೇನ್ರಿ ಸರ, ಬಿಕಾಮ್ದವ್ರಿಗೆ ಮೊನ್ನೆ ಎಂ ಎಲ್ ಸಿ ಪುಟ್ಟಣ್ಣ ಸರ್ ಕಡೆ ಅಂದ್ರೆ ಏನಪ್ಪಾ ಅಂದ್ರೆ ನಾವು ಲೆಟರ್ ಹಾಕ್ಸಿದೀವಿ ಲಾಸ್ಟ್ ಟೈಮ್. ನಿಮ್ಗೆ ಕೊಡ್ತಕ್ಕಂತ ಎಲ್ಲಾ ಚಾನ್ಸು ಇದೆ, ತಲೆ ಕೆಡಿಸ್ಕೋಬೇಡಿ. ಬಿಕಾಮ್ ಮತ್ತೆ ಈಗ ಆ ಈಗೇನ ಅವಕಾಶ ಸಿಗತ್ತೆ ಎಲ್ರಿಗೂ. ಏನಪ್ಪಾ ಅಂತಂದ್ರೆ ಅವಕಾಶ ಸಿಕ್ಕೇ ಸಿಗತ್ತೆ. ನಮ್ಮ ರಾಜ್ಯದಲ್ಲಿ ಅತಿ ಸರಳ ರೀತಿಯಲ್ಲಿ ಸೈಕಾಲಜಿ ಹೇಳುವ ವ್ಯಕ್ತಿ ಸರ್ ನೀವು. Thank you, thank you. So ನಾನು ಇನ್ನೂ ಸೈಕಾಲಜಿ ಒಳಗೆ ಕಲಿಯೋದೈತ್ರಿ, ನಿಮ್ಗೆ ಸರಳ ಅನ್ಸಿರ್ಬೋದು, ಬಟ್ ಸೈಕಾಲಜಿ ಸಬ್ಜೆಕ್ಟ್ ಏನಪ್ಪಾ ಅಂತಂದ್ರ ಇನ್ನೂ ಕಲಿಯೋದಿದೆ ನಾನು. ಸೊ ಬುಕ್ಸ್ ಅನ್ನ ಬರಿತಾ ಇದ್ದೀವಿ. ಬುಕ್ಸ್ಗೆ ಬಹಳಷ್ಟು ಏನಪ್ಪಾ ಅಂದ್ರೆ ಸಮಯವನ್ನು ಹಿಡಿತಾ ಇದೆ, ಬಹಳಷ್ಟು ಒತ್ತಡದಲ್ಲಿ ಏನಪ್ಪಾ ಅಂದ್ರೆ ಬುಕ್ಸ್ ಬರಿತಾ ಇದ್ದೀವಿ. ಬಟ್ ಬಟ್ ರಾಜ್ಯದಾಗ ಒಂದು ಟಾಪ್ ಆಗಿರ್ತಕ್ಕಂತ ಒಂದು ಒಳ್ಳೆ ಉತ್ತಮ ರೀತಿಯಾಗಿರ್ತಕ್ಕಂತ ಬುಕ್ಸ್ ಅನ್ನ ನಾನು ಕೊಡಬೇಕಂತೇಳಿ ಸಮಯವನ್ನ ತೆಗೆದುಕೊಳ್ತಾ ಇದ್ದೀನಿ. ಹಾ ಸರ್, ಮೇಡಮ್ ಅವರೇ, ಇದೆ ಆನ್ಲೈನ್ ಕ್ಲಾಸ್ ಇದೆ. P S T R, G P T, T E ಟಿಗೆ ಸಂಬಂಧಪಟ್ಟಂತೆ ಎಲ್ಲ ಒಂದು ಕ್ಲಾಸ್ಗಳನ್ನ ನಾವು ನಮ್ಮ ಒಂದು ಅಕಾಡೆಮಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ನೀವು ನಿಮ್ಗೆ ಒಂದು ತೋರಿಸ್ತೀನಿ. ಓಕೆ, ಆಲ್ರೆಡಿ ಏನಪ್ಪಾ ಅಂದ್ರೆ ಕೆಳಗಡೆ ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ಟೆಲಿಗ್ರಾಮ್ ಗ್ರೂಪ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಇದೆ, ಜಾಯಿನ್ ಆಗ್ಬೋದು. ಒಂದು ನಮ್ದೇ ಆಗಿರ್ತಕ್ಕಂಥ ಒಂದು ಸಂಘಟನೆಯನ್ನು ಮಾಡ್ಕೊಂಡಿವಿ. ಓಕೆ, ಇರ್ಲಿ ಇರ್ಲಿ, ತಾಳ್ಮೆ ಇರ್ಲಿ ಸರ್. ಮನುಷ್ಯನಿಗೆ ತಾಳ್ಮೆ ಬಹಳ ಮುಖ್ಯ. ಅದರಲ್ಲಿ ಎಸ್ಪೆಷಲಿ ಶಿಕ್ಷಕರಾದವರಿಗೆ ತಾಳ್ಮೆ ಬಹಳ ಮುಖ್ಯ. ಆ ಐವತ್ತೊಂದು ಸಾವಿರ ಏನು ಅತಿಥಿ ಶಿಕ್ಷಕರನ್ನು ತೆಗೆದುಕೊಂಡಿದ್ದಾರಲ್ಲ, ಸೊ ಮುಂಬರ್ತಕ್ಕಂತ ದಿನಗಳಲ್ಲಿ ಇದನ್ನ ಖಂಡಿತ ಇದಕ್ಕೆ ಒಂದು ಇತಿಶ್ರೀಯನ್ನ ನಾವು ಹಾಡೇ ಹಾಡ್ತೀವಿ. ಇದನ್ನ ಇದನ್ನ ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಏನಪ್ಪಾ ಅಂದ್ರೆ ಈಗ ಮೂರು ಹೈಕೋರ್ಟ್ಗೆ ಏನಪ್ಪಾ ಅಂದ್ರೆ ನಾವು ರಿಟ್ ಅರ್ಜಿಯನ್ನ ಹಾಕ್ತಾ ಇದ್ದೀವಿ. ನೋಡ್ರಿ, ಗೆಸ್ಟ್ ಟೀಚರ್ದು, ಅತಿಥಿ ಶಿಕ್ಷಕರು ಅನಾಚಾರಗಳು ರಾಜ್ಯದಲ್ಲಿ ಮಿತಿ ಮೀರಿ ಹೋಗ್ಬಿಟ್ಟಿದೆ. ಓಕೆ, ಏನ್ ಮಾಡಕ್ಕಾಗಲ್ಲ. ಓಕೆ, ಈ ಒಂದು ಲೈವ್ ಸೆಷನ್ ಮುಗಿಸೋಣ ಸರ್ ಸ್ನೇಹಿತರೆ. ನಾನ್ ಎಚ್ ಕೆ ಸಂಗಪ್ಪ ಅವ್ರು ಹೇಳ್ತಾರೆ, ನಾನ್ ಎಚ್ ಕೆ ಖಂಡಿತ ಪೋಸ್ಟ್ಗಳು ಜಾಸ್ತಿ ಆಗ್ಬೇಕ್ರಿ. ನಾನ್ ಎಚ್ ಕೆ ಭಾಗದಲ್ಲಿ, ಎಚ್ ಕೆ ಭಾಗದಲ್ಲಿ ಆಯ್ತು, ನಾನ್ ಎಚ್ ಕೆ ಭಾಗದಲ್ಲಿ ಆಯ್ತು, ಏನಪ್ಪಾ ಅಂದ್ರೆ ಪೋಸ್ಟ್ಗಳನ್ನ ಜಾಸ್ತಿ ಮಾಡಿಸಿ ಮಾಡಿಸ್ತೀವಿ. ಅದು ಸರ್ಕಾರದಿಂದ ನಾವು ನಿರ್ದೇಶನ ತೆಗೆದುಕೊಂಡು ಬರ್ತೀವಿ. ಅದು ಸಾರಿ, ಕೋರ್ಟ್ ಇಂದ ನಿರ್ದೇಶನಗಳನ್ನ ನಿರ್ದೇಶನ ಕೊಟ್ಟಾಗ ಮಾತ್ರ ನೇಮಕಾತಿ ಆಗತ್ತೆ, ಇಲ್ಲ ನೇಮಕಾತಿ ಆಗೋದಿಲ್ಲ. ಇದು ನೂರಕ್ಕೆ ನೂರು ಸತ್ಯ ರೀ. ಓಕೆ ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ ಮುಂದಿನ ಒಂದು ಅಕಾಡೆಮಿಕ್ ಇಯರ್ ಅಲ್ಲಿ ತಾವೆಲ್ಲ ಶಿಕ್ಷಕರಾಗಿ ಆಯ್ಕೆ ಆಗ್ಲಿ. ಮತ್ತೊಮ್ಮೆ ಈ ಒಂದು ಗುರು ಪೂರ್ಣಿಮೆಯ ಒಂದು ಶುಭ ದಿನ ಒಂದು ವಿಜೃಂಭಣೆಯಿಂದ ನೀವು ಮುಂದಿನ ಅಕಾಡೆಮಿಕ್ ಇಯರ್ ಇಯರಲ್ಲಿ ಆಚರಣೆ ಮಾಡುವಂತಾಗ್ಲಿ ಅಂತೇಳಿ ಹಾರೈಸುತ್ತಾ ಈ ಒಂದು ಆ ಲೈವ್ ಸೆಷನ್ ನಾನು ಇಲ್ಲಿಗೆ ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದ.